ಶ್ರೀಮಾತ್ರೇ ನಮಃ. ಇವತ್ತು ಒಂದು ಫೇರ್ ನ್ಯೂಸ್, ಗುಡ್ ನ್ಯೂಸ್ನೊಂದಿಗೆ ಬಂದಿದ್ದೀನಿ, ಎಸ್ಪೆಷಲಿ ಆಧ್ಯಾತ್ಮಿಕ ಜೀವಿಗಳಿಗೆ. ಕೆಲವರು ನಮ್ಮ ಬರೆಯೋ ರೈಟಿಂಗ್ ಟೇಬಲ್ ಕೇಳ್ತಾ ಇದ್ರಿ, ಇದೇ ನೋಡಿ. ಓದಬೇಕಾಗಿರೋ ಪುಸ್ತಕಗಳು ಸಾಕಷ್ಟು ಇದ್ದಾವೆ. ಇನ್ನು ಈ ನಮ್ಮ ಹರಿಬರಿ ನಗರ ಜೀವನದಲ್ಲಿ ಕೆಲವಕ್ಕೆ ಆಗ್ತಾಯಿದೆ, ಕೆಲವಕ್ಕೆ ಆಗ್ತಾಯಿಲ್ಲ. ಓಕೆ, ಫೇರ್ ನ್ಯೂಸ್ಗೆ ಏನಂತ ಬರೋಣ. ಫೇರ್ ನ್ಯೂಸ್ ಏನಪ್ಪ ಅಂತಂದರೆ, ಲಲಿತಾ ಸಹಸ್ರನಾಮ ಮತ್ತು ವಿಷ್ಣು ಸಹಸ್ರನಾಮಗಳಿಂದ ಆಗ್ತಕ್ಕಂಥ ಲಾಭಗಳು ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಸಾಕಷ್ಟು ವೈದ್ಯಕೀಯ ಸವಾಲುಗಳನ್ನು ಎಸಗಿರತಕ್ಕಂತಹ ರೋಗಗಳನ್ನು ಸಹ, ಮನೋದೌರ್ಬಲ್ಯ ರೋಗಗಳನ್ನು ಸಹ, ನಿದ್ರಾಹೀನತೆಯನ್ನು ಸಹ ಈ ಲಲಿತಾ ಸಹಸ್ರನಾಮ ಮತ್ತು ವಿಷ್ಣು ಸಹಸ್ರನಾಮಗಳು ಪರಿಹರಿಸಿದವೆ. ಈಗ ಸಮಸ್ಯೆ ಏನು ಬಂದಿದೆ ಅಂತ ಹೇಳಿದರೆ, ಕೆಲವರು ರಿಟೈರ್ಡ್ ಪರ್ಸನ್ಸು ಮತ್ತು ವಿದ್ಯಾರ್ಥಿಗಳು, ಸಮಯ ಸಿಗ್ತಕ್ಕಂಥವರು ಖಾಲಿ ಇದ್ದು ಅದನ್ನು ಪಠಿಸಲಿಕ್ಕೆ ಆಸಕ್ತಿ ಉಳ್ಳವರಾಗಿ ದಿನನಿತ್ಯವೂ ಅರ್ಧ ಗಂಟೆ ಅದಕ್ಕೆ ಮೀಸಲಾಗಿ ಇಡ್ತಾ ಇದ್ದಾರೆ. ಆದರೆ ನಮ್ಮಂಥ ಮಿಡಲ್ ಏಜ್ ಪರ್ಸನ್ಸು, ಆಮೇಲೆ ಕೆಲವರು ಗೃಹಿಣಿಯರು, ಇನ್ನು ಕೆಲವು ರಿಸರ್ಚ್ ವಿದ್ಯಾರ್ಥಿಗಳು, ಆಮೇಲೆ ಕಣ್ಣು ಕಾಣದೇ ಇರತಕ್ಕಂತಹ ವೃದ್ಧರು ವೃದ್ಧೆಯರು ಅದನ್ನು ಹೇಗೆ ಮಾಡೋದು, ಸಮಯ ಹಿಡಿಯುತ್ತೆ, ಏನಾದರೂ ಒಂದು ತಂತ್ರ ಬೇಕಲ್ವಾ ಅಂತ ಕೇಳ್ತಾ ಇದ್ದರು. ಸೊ ಹೀಗೆ ನಾನು ಅವಲೋಕಿಸಿ ಹಿರಿಯರನ್ನು ಸಮಾಲೋಚಿಸಿದಾಗ ಹಾಗೆ ಅದು ರೀಲಲ್ಲೂ ಸಹ ಬಂತು. ಸೊ ಯಾವುದಾದ್ರು ಒಂದು ಸೆಂಟೆನ್ಸ್ನ ನಾವು ತೆಗೆದುಕೊಂಡು ಅದನ್ನು ಇಪ್ಪತ್ತೊಂದು, ಐವತ್ತೊಂದು ಅಥವಾ ನೂರ ಒಂದು ಬಾರಿ ಪಠಿಸಿದಾಗ ನೂರ ಎಂಟು ಬಾರಿ ಅದನ್ನು ಪಠಿಸಿದಷ್ಟು ಪುಣ್ಯ ಬರುತ್ತಂತೆ. ಉದಾಹರಣೆಗೆ ನಾನೊಬ್ಬ ಹಿರಿಯರನ್ನು ಕೇಳಲಾಗಿ, ಸರ್ ನಾನು ನಿಧಾನವಾಗಿ ಪಠಿಸಿದೆ ಲಲಿತಾ ಸಹಸ್ರನಾಮ, ತುಂಬ ಒಳ್ಳೆ ವೈಬ್ರೇಷನ್ಸ್ ಕೊಡ್ತು, ನಮ್ಮ ಎಲ್ಲ ಪ್ರಾಬ್ಲಮ್ಗಳನ್ನು ಶ್ರೀಮಾತೆ ತೆಗೆದುಕೊಂಡು ಸಾಲ್ವ್ ಮಾಡ್ತಿರೋ ಥರ ಭಾಸವಾಯಿತು ನನಗೆ ಅಂತ ಹೇಳಿದಾಗ, ವೆರಿ ಗುಡ್, ಅದನ್ನು ದಿನ ಮಾಡು ಅಂತ ಹೇಳಿದರು. ಅದೇ ಹಿರಿಯರಿಗೆ ನಾನು ಕ್ವಶನ್ ಕೇಳಿದೆ ಮತ್ತೆ, ಸೊ ದಿನವೂ ಮೂವತ್ತೇಳು ನಿಮಿಷ ನನಗೆ ಮಾಡಲಿಕ್ಕೆ ಆಗದೇ ಇರಬಹುದು ಅಂತ. ಸೊ ಆ ವಿದ್ವಾಂಸ ಹಿರಿಯರು ಹೇಳಿದರು, ಒಂದು ವಾಕ್ಯ ತಕ್ಕೊಡ್ತೀನಿ, ಅದನ್ನು ನೀನು ಇಪ್ಪತ್ತೊಂದು ಸತಿ, ಐವತ್ತೊಂದು ಸರ್ತಿ ಅಥವಾ ನೂರ ಎಂಟು ಸರ್ತಿ ಹೇಳಿದರೆ ಸಮ ಅಂತ. ಆ ಒಂದು single liner one nought eight time Lakshmi sorry Lalitha ಸಹಸ್ರನಾಮಕ್ಕೆ ಸಮವಂತೆ. ಆ ಸೆಂಟೆನ್ಸ್ ನಿಮಗೆ ಕೊಡ್ತಾ ಇದ್ದೀನಿ. ವಿಷ್ಣು ಸಹಸ್ರನಾಮದಲ್ಲೂ ಇರಬಹುದು ಅಂತದನ್ನು ಅದೇ ವಿದ್ವಾಂಸರನ್ನು ಕೇಳಿ ಪಡೆಯೋಣ. ಇದು ರೀಲಲ್ಲೂ ಸಹ ಬಂದಿತ್ತು. ರೀಲಲ್ಲಿ ಬಂದ ತಕ್ಷಣ ನಾನು ತಗೊಳ್ಳಲ್ಲ, ಆ ವಿದ್ವಾಂಸರ ಜೊತೆಗೆ ಪರಾಮರ್ಶೆ ಮಾಡಿ ನಾನು ತಿರ್ಗಾ ದುರ್ಗಾ ಕವಚ ಸಪ್ತಶತಿಯಲ್ಲಿ ನೋಡಿದೆ. ನಿಜವಾಗ್ಲೂ ಪವರ್ಫುಲ್ ಸೆಂಟೆನ್ಸ್ ಅದು. ನಿಜಕ್ಕೂ ಅದು ಒಂದು ಸರ್ತಿ ಹೇಳಿದರೆ ನೂರ ಎಂಟು ಸರ್ತಿ ಹೇಳಿದ ಪಠಣೆಯ ಮಹತ್ವ ಅಂತೆ. ಹಾಗಾದರೆ ಐವತ್ತೊಂದು ಹೇಳಿದರೆ ಐವತ್ತೊಂದು ಇಂಟು ನೂರ ಎಂಟು ಎಷ್ಟು ಅಷ್ಟು ಫಲ ಅದಕ್ಕೆ ಸಿಗುತ್ತೆ. ನೀವು ನೂರ ಎಂಟು ಹೇಳಿದರೆ ನೂರ ಎಂಟು ಇಂಟು ನೂರ ಎಂಟು. ಬಟ್ ಇದೆಲ್ಲ ಅಂಕಿಗಳ ಅಂಶಗಳು ನಾವು ನೆನಪಿಟ್ಕೊಳ್ಳೋಕ್ಕಿಂತ ಮುಂಚೆ ಒಂದು ಗಮನದಲ್ಲಿ ಏನಿಟ್ಕೋಬೇಕು ಅಂದರೆ, ನಾವು ಅಂಕಿ ಮೇಲೆ ಗಮನ ಹೋಯಿತು ಅಂದರೆ ಭಕ್ತಿ ಕಮ್ಮಿ ಆಗುತ್ತೆ.
ಸೊ ಫಲಾಪೇಕ್ಷೆ ಮೇಲೆ ಗಮನ ಹೋಯಿತು ಅಂದರೆ ಪಠಣ ಕಮ್ಮಿ ಆಗತ್ತೆ. ಸೊ ಆದ್ದರಿಂದ ಯಾವುದೇ ಫಲಾಪೇಕ್ಷೆ ಇಲ್ಲದೆ, ಯಾವುದೇ ಗಣಕೀಕರಣ, ಗಣ ಗಣನೆ ಎಷ್ಟಾಯಿತು ಎಷ್ಟಾಯಿತು ಅಂತ ನಮ್ಮ ತಲೆಯಲ್ಲಿ ಹೋಗದೆ, ಶ್ರೀಮಾತ್ರೆಯ ಪಾದುಕೆಗಳ ಮೇಲೆ, ಪಾದದ ಮೇಲೆ ನಾವು ಆ ಒಂದು ಮಂತ್ರವನ್ನು ಉಚ್ಚರಿಸಿದಾಗ ಅದರ ಫಲ ನನಗೇನೂ ಬೇಡಪ್ಪ ಅಮ್ಮ, ನೀನೇನು ಕೊಡ್ತೀಯ ಅದನ್ನು ನಾನು ತೆಗೆದುಕೊಳ್ತಿದ್ದೀನಿ ಅಂತ ಹೇಳಿಬಿಟ್ಟು ಪಠಿಸಿದಾಗ, ನಿರಪೇಕ್ಷತೆಯಿಂದ, ಕರೆಕ್ಟ್, ನಿರಪೇಕ್ಷತೆಯಿಂದ ಪಠಿಸಿದಾಗ ನಮಗೆ ಫಲ ಖಂಡಿತ ದೊರೆಯುತ್ತೆ ಅಂತ ಆ ವಿದ್ವಾಂಸರು ಹೇಳಿದರು. ಹಾಂ, ಎಲ್ರಿಗೂ ಕುತೂಹಲವಾಗಿದೆ, ಬೇಗ ಕೊಡಿ ಬೇಗ ಕೊಡಿ ಉಮೇಶ್ವರ ಆ ಮಂತ್ರ ಅಂತ ಕೇಳ್ತಾ ಇದ್ದೀರಿ, ಗೊತ್ತು ನನಗೆ ವಿಡಿಯೋ ನೋಡಿ. ಸೊ ಆ ಮಂತ್ರ ಏನು ಅಂದರೆ ಬರ್ಕೊಂಬಿಡಿ, ನಾನು ಕಮೆಂಟ್ ಬಾಕ್ಸಲ್ಲೂ ಬರಿತೀನಿ ಆ ಮಂತ್ರನ. ಒಂದು ಸಲ ಆ ಸಿಂಗಲ್ ವಾಕ್ಯ ನೂರ ಎಂಟು ಲಕ್ಷ್ಮಿ, ಸಾರಿ ಲಲಿತಾ ಲಕ್ಷ್ಮಿ ಅಂತಲೇ ಬರ್ತಾ ಇದೆ ನೋಡಿ, ಲಕ್ಷ್ಮಿ ಸಾರಿ ಲಲಿತಾ ಸಹಸ್ರನಾಮ ಪಠಣೆಗೆ ಸಮ. ಓಕೆ, ಆ ಮಂತ್ರವನ್ನು ಬರೆದುಕೊಳ್ಳಿ. ಓಂ ಶ್ರೀ ಚಿದಗ್ನಿಕುಂಡ ಸಂಭೂತಾಯೈ ನಮೋ ನಮಃ. ಇದು ಇದು ಒನ್ ಆಫ್ the mantras. Lalitha ಸಹಸ್ರನಾಮದ one of the mantras ಇದು. ಇದನ್ನು ನೀವು ಇಪ್ಪತ್ತೊಂದು, ಐವತ್ತೊಂದು, ನೂರ ಎಂಟು ಹೇಳ್ಕೊಂಡ್ರೆ ನಿಮಗೆ ಲಕ್ಷ್ಮಿ ಅಥವಾ ಲಲಿತಾ ಸಹಸ್ರನಾಮ ಹೇಳಿದ ಪುಣ್ಯ ಬರುತ್ತೆ. ಓಕೆ, ಯಾ ಏನಾಗುತ್ತೆ, ನಾ ಎರಡು ತಿಂಗಳಿಂದ ಮಾಡ್ತಾಯಿದ್ದೀನಿ, ನಾಲ್ಕು ತಿಂಗಳಿಂದ ಮಾಡ್ತಾಯಿದ್ದೀನಿ, ಒಂದು ವರ್ಷ ಆಯ್ತು ರೀ ಕಷ್ಟನೇ ತಪ್ಪಲ್ದು ಅಂದರೆ ನಿಮ್ಮ ಕಷ್ಟವನ್ನು ಲಲಿತಾ ದೇವಿಗೆ ಹೊರಿಸ್ಬೇಡಿ. ನಿಮ್ಮ ಕರ್ಮವನ್ನು ನೀವು ಭರಿಸಬೇಕು, ಲಲಿತಾ ದೇವಿ ಭರಿಸೋದಿಲ್ಲ. ನಿಮ್ಮ ಕರ್ಮವನ್ನು ನೀವು ಭರಿಸ್ಬೇಕು, ವೆಂಕಟೇಶ್ ದೇವರು ಭರಿಸೋಲ್ಲ. ನಿಮ್ಮ ಕರ್ಮವನ್ನು ನೀವು ಭರಿಸ್ಬೇಕು, ಲಕ್ಷ್ಮೀದೇವಿ ಭರಿಸೋಲ್ಲ. ನಿಮ್ಮ ಕರ್ಮವನ್ನು ನೀವು ಭರಿಸ್ಬೇಕು, ಶಿರಡಿ ಸಾಯಿಬಾಬಾ ಭರಿಸೋಲ್ಲ. ಓಕೆ, ಇಷ್ಟು ಪಾಯಿಂಟ್ಸನ್ನು ಗಮನಕ್ಕೆ ಇಟ್ಕೊಂಡು ನಾ ಮಂತ್ರ ಕಮೆಂಟ್ ಬಾಕ್ಸಲ್ಲಿ ಹಾಕ್ತೀನಿ, ಅದನ್ನು ಒಂದ್ಸತಿ ಪಠಣ ಮಾಡಿ. ನನಗಾಗೋದೇ ಇಲ್ಲ ರೀ, ಟೈಮೇ ಇಲ್ಲ ರೀ ಅಂದರೆ ಬಸ್ಸಲ್ಲಿ ನಿಂತಿರ್ತೀರಲ್ವ, ಮೆಟ್ರೋದಲ್ಲಿ ನಿಂತಿರ್ತೀರಲ್ವ, ಒಂದು ಲೈನ್ ಸಲ ಹೇಳ್ಕೊಳ್ಳಿ, ಓಂ ಶ್ರೀ ಚಿದಗ್ನಿಕುಂಡ ಸಂಭೂತಾಯ ನಮಃ. ಆಯಿತು, ನೂರ ಎಂಟು ಸರ್ತಿ ಬಂದಷ್ಟು ಪುಣ್ಯ ಬಂತು ನಿಮಗೆ. ವಿಶ್ವಾಸ ಇರಬೇಕು. ಹಂಗೆ ಲೆಕ್ಕ ಹಾಕಿ ನೀವು, ನಿಮಗೆ ಲೆಕ್ಕ ಹಾಕೋ ಪರಿಭ್ರಮಣ ಬುದ್ಧಿ ಇತ್ತು ಅಂದರೆ, ಕೆಲವರು ಲೆಕ್ಕ ಹಾಕ್ತಾ ಇರ್ತಾರೆ, ಐದುನೂರು ರೂಪಾಯಿ ಕೊಟ್ಟರೆ ಏನು ಬರುತ್ತೆ, ಇನ್ನೂರು ರೂಪಾಯಿ ಕೊಟ್ಟರೆ ಏನು ಬರುತ್ತೆ ಅಂತ ಅಲ್ವಾ. ಪೈಸಕ್ಕೆ ಭಗವತಿಗೆ ದೈವತ್ವಕ್ಕೆ ಎಣೆ ಮಾಡಬೇಡಿ. ಒಳ್ಳೆತನ ಎಲ್ಲಿರುತ್ತೋ ಅಲ್ಲಿ ಪೈಸಾ ನಿಧಾನವಾಗಿ ಬರುತ್ತೆ. ಎಷ್ಟೋ ಜನ ಲಲಿತಾ ಸಹಸ್ರನಾಮ ಪಠಣೆಯಿಂದ ಶ್ರೀಮಂತರಾದವರು ಇದ್ದಾರೆ. ಆರೂವರೆ ನಿಮಿಷ ಆಯಿತು. ಹೆಚ್ಚಿನ ಸಂಡೇ, ಇನ್ನೂ ಸಹ ಭೋಜನವಾಗಿಲ್ಲ, ಸಾಯಂಕಾಲ ಕನ್ನಡ ಕ್ಲಾಸ್ ಇದೆ ಇಸ್ಕೊಂಡು ಎಲ್ಲರೂ ಪ್ಲೀಸ್ ಟೇಕ್ ಕೇರ್. ಇನ್ನೊಂದು ಸಲ ಮಂತ್ರ ಹೇಳ್ಬಿಡ್ತೀನಿ, ಬರ್ಕೊಂಬಿಡಿ. ಅದು ಒಂದು ಲೈನ್ ಪಠಣ ನೂರ ಎಂಟು ಸಾರಿ ಲಲಿತಾ ಸಹಸ್ರನಾಮಕ್ಕೆ ಸಮ. ಓಂ ಶ್ರೀ ಚಿದಗ್ನಿಕುಂಡ ಸಂಭೂತಾಯೈ ನಮೋ ನಮಃ. ಏನಾರು ಡೌಟ್ ಇದ್ದರೆ ಕಮೆಂಟ್ ಮಾಡಿ. ನನ್ನ ಫೋನ್ ನಂಬರ್ ಮೇಲ್ಗಡೆನೇ ಇದೆ. ಓಂ ಸಾಯಿರಾಮ್. ಶ್ರೀಮಾತ್ರ ಎಲ್ರಿಗೂ ಒಳ್ಳೇದು ಮಾಡಿ.